ಹೌದು.
ಅಲ್ಲ, ಮಳೆ ಉಂಟು, ಆ ಟೈಮಿಗೆ ಮಳೆ ಆಗುತ್ತೆ.
ಅಲ್ಲ, ಯಾವಾಗ ಆಗ್ತದೆ ಪಂದ್ಯಾಟ ಅಂದಿಸು ಶಾಲೆಯಲ್ಲಿ ಮಳೆ ಶುರುನೇ ಸ್ಟಾರ್ಟ್.
ಹೌದು. ಮತ್ತೆ ಈ ಯಾವುದೇ ಶಾಲೆಗೆ ಎಷ್ಟೋ ಕಟ್ಟಡ ಬೇರೆ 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 ಕೆಲಸಗಳು ಬರ್ತವೆ. ಯಾವುದೇ ಮುಂದಾಲೋಚನೆ ಇಲ್ಲದೆ ಕೆಲಸ ಬರ್ತದೆ. ಒಂದು ಹತ್ತು ವರ್ಷದ, ಇಪ್ಪತ್ತು ವರ್ಷದ, ಐವತ್ತು ವರ್ಷದ ಮುಂದಿನ ಆಲೋಚನೆ ಇಟ್ಕೊಂಡು ಆ ಒಂದು ಕಾಮಗಾರಿಯನ್ನು ಶಾಲೆಗಳಿಗೆ ಕೊಡಬೇಕು.
ಹಾ
ಯಾಕೆಂದ್ರೆ ಒಂದು ಸಂಡಾಸನ್ನ ಅಥವಾ ಒಂದು ಬಾತ್ರೂಮ್ ಅನ್ನು ಇದು ಟಾಯ್ಲೆಟ್ ಅನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಇನ್ನು ಮೂರು ವರ್ಷದಲ್ಲಿ ಅದನ್ನು ಒಡೆದು ಬೇರೆ ಕಟ್ಟುವಂತ.
ಶಾಲೆಯವರ ಅಭಿಪ್ರಾಯವನ್ನ ಪಡೆದೇ ಇದನ್ನ ಕೊಡ್ಬೇಕಂತ ಆಗ್ತೇನೆ.
ಹೌದು, ಯಾವ ಶಾಲೆಗೆ ಏನೇನು ಬೇಕು ಅವರು ಅದನ್ನ ಪಡೆದೇ ಕೊಡ್ಬೇಕು ಅವರು. ಇಲ್ಲ ಇಲ್ಲೇ ಕಾಣಿಸ್ತಾ ಉಂಟು ನಿಮಗೆ. ಈಗ ಹೈಸ್ಕೂಲಲ್ಲೇ ನೋಡಿ, ಟಾಯ್ಲೆಟ್ ಅನ್ನು ಕೊಟ್ಟಿದ್ದಾರೆ. ಅದೊಂದು ಐವತ್ತು ವರ್ಷ ಬರ್ತಿತ್ತು ಸರಿಯಾಗಿ ಕಟ್ಟಿದ್ರೆ.
ಹ್ಮ್
ಈಗ ಒಂದು ಈ ಶಾಲೆ ಹೈಸ್ಕೂಲ್ ಸ್ಟಾರ್ಟ್ ಆಗಿ ಇಪ್ಪತ್ತೈದು ವರ್ಷ ಆಯ್ತು. ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಕಟ್ಟಿದಂತ ಇದು ಹಾಳು ಬಿದ್ಕೊಂಡು ಉಂಟು ಅಲ್ಲಿ, ನಿಮ್ ರೋಡಿಂದ ಕಾಣ್ತಾ ಉಂಟು.
ಹೌದು.
ಸರ್ಕಾರದ ಹಣಗಳು ಹಂಗೆ ವೇಸ್ಟ್ ಪೋಲಾಗಿ ಹೋಗ್ತದೆ. ಮತ್ತೆ ಮಕ್ಕಳು ಶಿಕ್ಷಣ ಮಟ್ಟ ಏರಿಕೆ ಆಗ್ಲಿಕ್ಕೆ ಪರೀಕ್ಷೆಗಳು ಕಡ್ಡಾಯ ಆಗ್ಬೇಕು.
ಹ್ಮ್
ಪರೀಕ್ಷೆ ಆಗ್ಲೇಬೇಕು, ಅವ್ರ ಪಾಸು ನಪಾಸನ್ನು ಆಗ್ಲೇಬೇಕು.
ಹಾ
ಆದ್ರೆ ಅವ್ರಿಗೆ ಮುಂದಿನ ಕ್ಲಾಸ್ ತರಗತಿಗೆ ಹೋಗ್ಲಿಕ್ಕೆ ಒಪ್ಪಿಗೆ ಕೊಡ್ಬೇಕು. ಅವ್ರು ಫೇಲ್ ಆದ್ರೂ ಕೂಡ ಅವ್ರಿಗೆ ಯಾವ ಮಾನದಂಡದಲ್ಲಿ ಮಾಡ್ತೀರಿ ಗೊತ್ತಿಲ್ಲ.
ಹಾ
ಮಕ್ಳಿಗೆ ಇನ್ಸಲ್ಟ್ ಆಗದೆ ಇದ್ರು
ಅಲ್ಲ, ಮಾಡಿದ್ದಾರೆ, ಅದನ್ನು ಮಾಡಿದಾರಲ್ಲ. ಹಾ ಹೌದು, ಆಗಿದೆ, ಮಾಡಿದ್ದಾರೆ, ಅದು ಅದಾಗಿದೆ.
ಆಗಿದೆ ಆಗಿದೆ ಅಲ್ಲ.
ಅದಾಗಿದೆ ಅಂದ್ರೆ ಫೇಲ್ ಆದ ಈಗ ಅಕಸ್ಮಾತ್ ಒಬ್ಬ ಫೇಲ್ ಆದಪ್ಪ ಅವನಿಗೆ ಮುಂದಿನ ಕ್ಲಾಸಿಗೆ ಹೋಗ್ಬೋದು.
ಮತ್ತೆ ಪರೀಕ್ಷೆ
ಹಾ ಹಾ
ಆ ಇಲ್ಲಿ ಹಿಂದಿನ ಕ್ಲಾಸ್ ಕ್ಲಿಯರ್ ಮಾಡ್ಬೋದು.
ಹಾ
ಪರಿಹಾರ ಬೋಧನೆ ಇರ್ತದೆ ಸರ್, ಜೂನ್ ತಿಂಗಳಲ್ಲಿ ಪರಿಹಾರ ಬೋಧನೆ.
ಪರೀಕ್ಷೆ ಪರೀಕ್ಷೆ
ಈಗ ಹೋದ ವರ್ಷ ಗಳಿಸದೇ ಇದ್ದಂಥ ಸಾಮರ್ಥ್ಯ ಗಳಿಸ್ಬೇಕಂದ್ರೆ ಜೂನ್ ಹದಿನೈದು ದಿವಸ ಪರಿಹಾರ ಬೋಧನೆ ಇರ್ತದೆ. ಆವಾಗ ಅದು ಪರಿಹಾರ ಬೋಧನೆ ಮೂಲಕ ಹಿಂದಿನ ವರ್ಷದ ಕಲಿಕೆಯನ್ನ ಪೂರ್ಣಗೊಳಿಸಬೇಕಾಗ್ತದೆ.
ಅದು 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 ಎಷ್ಟು ಎಷ್ಟು ಮಟ್ಟಿಗೆ ಸಕ್ಸಸ್ ನಂಗೂ ಗೊತ್ತಿಲ್ಲ ಅದು ಸಕ್ಸಸ್ ಆಗಿದೆ.
S S L C ಮೂರು ಸಲ ಅವಕಾಶ ಹೌದು, ಅದು ಈಗೇನಿದೆ, ನಪಾಸು ಮಾಡೋದು ಒಂದು ಪದ್ಧತಿ ಇಲ್ಲ.
ಎಸ್ ಎಲ್ ಸಿಗೆ ಮೂರು ಸಲ ಅವಕಾಶ ಕೊಟ್ಟಿದ್ದಾರಲ್ಲ, ಹೆಚ್ಚು ಸ್ಕೋರ್ ಮಾಡ್ಲಿಕ್ಕೆ ಅವಕಾಶ
ಸರ್, ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಶಿಕ್ಷಣ ಆಗ್ಬೇಕು ಮೇನ್ ಅಂದ್ರೆ ಅಲ್ಲ ಸರ?
ಹಾ, ಅದಾಗ್ಬೇಕು ಅದು.
ಏನ್ ಏನಾಗಿ ಆ ಹಾ ಈಗ ಏನಂದ್ರೆ ಈಗ ನೋಡ್ರಿ, ಹಾ ಶಾಲೆಯಲ್ಲಿ ಒಂದು ಈಗ ನಾನೇ ವಿಚಾರ ಮಾಡಿ ಹೇಳಿ, ಹಾ
ಹಾ ಹ್ಮ್, ಅದೇ ಅದೇ ಅದಾಗ್ಬೇಕು.
ಬೇಡ, ಅಲ್ಲಿ ಸರಿ
ನಾನು ಈಗ ಮಕ್ಕಳಿಗೆ ಮಕ್ಕಳಿಗೆ ಬೈಬಾರ್ದು ಹೊಡಿಬಾರ್ದು ಅಂತಾರೆ.
ಹ್ಮ್
ಒಂದ್ ಹುಡುಗ ಬರೆಯುವುದೇ ಇಲ್ಲ, ಅದು ಹುಡುಗಿನ ಬರೆಯುವುದೇ ಇಲ್ಲ, ಅವಳಿಗೆ ಏನು ಹೇಳಿದ್ರೆ ಕೂತ್ಕೊಂಡ್ರೆ ಅವಳು ಹಾಗೆ ಕೂತ್ಕೊಂಡಿರ್ತಾಳೆ.
ನೋಡಿ.
ಹಾ ಈಗ ಒಂದ್ ಸ್ವಲ್ಪ ಹೆದರ್ಸಿದ್ರೆ ನಿನ್ನೆ ಸರ್ ಬೈದಾರೆ ಇವತ್ತು ಬಡ್ಕೊ ಬರ್ಬೇಕು ಅಂತ ಬಂದೆ ಭಾವನೆ ಬಂದೇ ಬರ್ತದಲ್ಲ. ಅಂದ್ರೆ ಹೊಡಿಬೇಕು ಅಂತ ಹಾಕಿ ಬಡಿಬೇಕು ಹಾಗಲ್ಲ ಸರ, ಅಟ್ಲೀಸ್ಟ್.
ಅದು ಸ್ವಲ್ಪ ತಿಳುವಳಿಕೆ
ಹಾ ಹಾ
ನೀವು ಅದೊಂದೇ ಅಲ್ಲ, ಈ ಶಿಕ್ಷಕರಿಗೆ ಇವರಿಗೆ ಎಷ್ಟೋ ಟ್ರೈನಿಂಗ್ ಅನ್ನು ಕೊಡ್ತಾರೆ ನೀವು, ಬಹಳಷ್ಟು ಟ್ರೈನಿಂಗ್ ಅನ್ನು ಕೊಡ್ತಾರೆ.
ಹೌದು ಹೌದು.
ಅದು ಸರಿಯಾಗಿ ವಿನಿಯೋಗ ಆಗಿದೆ ಅಂತ ಎಷ್ಟಾಗ್ತಾ ಉಂಟು ಅದು
ಹಾ ಅದೇ
ಅದನ್ನ ನೀವು ಟರಾವ್ನಲ್ಲಿ ಬರ್ಕೊಳ್ಳಿ.
ಮತ್ತೆ ಲಾಸ್ಟ್ ಪೀರಿಯಡ್ ಸರ್ ಮಗ್ಗಿ ಎಳ್ಸೋದು ಮಾಡ್ತಾ ಇದ್ರು ಇವು, ಇದು ನಲಿಕಲಿ ಮಕ್ಕಳಿಗೆಲ್ಲವ
ಹ್ಮ್ ಹಾ ಹಾ
ಒಂದರಿಂದ ಇಪ್ಪತ್ತೊಂದರವರೆಗೆ. ಮತ್ತೆ ಅದನ್ನ ಮಗ್ಗಿಯನ್ನ ಕಡ್ಡಾಯ ಮಾಡ್ಬೇಕು ಅದು.
ಅದು ಆ ಮಕ್ಕಳನ್ನ ಟೆಸ್ಟ್ ಮಾಡೇ ಮಾಡ್ಬೇಕು ಅವರು.
ಹೌದು ಹೌದು.
ಈ ಶಿಕ್ಷಕರನ್ನ
ಹೌದು, ಇಲ್ಲಾಂದ್ರೆ ಮುಂದೆ ಗಣಿತ ಬರುದಿಲ್ಲ ಅದು ಅವರಿಗೆ.
ಮತ್ತೆ ಎಷ್ಟೋ ಟ್ರೈನಿಂಗ್ಗಳು ಬರ್ತವೆ.
ಮಗ್ಗಿ ಬರ್ಪತ್ ಮಾಡ್ಬೇಕು.
ಅದು ಐದನೇ ಕ್ಲಾಸ್ವರೆಗೂ ಆದ್ರೂ ಅಡ್ಡಿಲ್ಲ.
ಹೌದು, ಕೇಳಿದ ಕೂಡಲೇ ಮಾಸ್ಟರಿಗೆ ಬರುದಿಲ್ಲ, ನಮಗೆ
ಹಾ, ಮಧ್ಯ ಮಧ್ಯದಲ್ಲಿ ಕೇಳಿದ್ರೆ ಹೇಳೋಂಗಿರ್ಬೇಕು ಅವರು.
ತಗೊಳ್ಳಿ ರಂಜಿತ.
ಏನಾದ್ರೆ
ಹೌದು.
ಟ್ರೈನಿಂಗ್ಗಳು ಗೊತ್ತಿಲ್ಲ ಅವ್ರು ಬಂದು ಈಗ ಎಷ್ಟೋ ಶಿಕ್ಷಕರಿಗೆ ಗೊತ್ತೇ ಇರುವುದಿಲ್ಲ. ಅದನ್ನು ನೀವು ಟ್ಯಾರಾನಲ್ಲಿ ಸೇರಿಸಿ ಅದನ್ನು ಟೆಸ್ಟ್ ಮಾಡ್ಬೇಕು. ಅವರು ಆ ಮಕ್ಕಳಿಗೆ ಮುಟ್ಟಿದೆಯೇನೋ ಅವರ ಕೊಟ್ಟಂತ ಟ್ರೈನಿಂಗ್. ಕಲ್ಲೇಶ್ವರ ಓಲ್ಡ್ ಕಲ್ಲೇಶ್ವರ ಓಲ್ಡ್ ಕಲ್ಲೇಶ್ವರ ನಾಲ್ಕು ಮಕ್ಕಳು ಓದ್ತಾ ಇದ್ದಾರೆ.
ಆ, ಶಿಕ್ಷಕರು ಮಾತಾಡ್ತಾರೆ ಈ ಸಭೆಯ ಕುರಿತು. ಶ್ರೀ ಚೈತನ್ಯ ನಾಯ್ಕ ಸರ್ ಅವರು ಮಾತಾಡ್ಬೇಕು ಹೇಳ್ತಾರೆ. ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ.
ಇದು ಹಾಕೊಳ್ಳಿ.
ಈಗ ಈ ಒಂದು ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರವರ ಆದೇಶದಂತೆ ನಮ್ಮ ನೋಡಲ್ ಅಧಿಕಾರಿಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ನಮ್ಮ ಎಸ್ ಡಿ ಎಂ ಸಿ ಶಾಲೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಂಗನವಾಡಿಯ ಕಾರ್ಯಕರ್ತರು ಹಾಗೂ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು, ಪಾಲಕರು ಎಲ್ಲರೂ ನೀವು ಆಗಮಿಸಿದಿರಿ.
ಕೂತ್ಕೊ.
ನಿಮ್ಮ ಹೆಸರು ನಿಮ್ಮ ಹೆಸರು
ಈಗ ನನ್ನ ಹೆಸರು ಚೇತನ್ ಯಶವಂತ್ ನಾಯ್ಕ್ ಕೇಣಿ.
ಹಾಂ, ಆಮೇಲೆ ಆಮೇಲೆ ತೆಗಿ ವಿಡಿಯೋ.
ನಾನು ನಾನೀಗ ಒಂದನೇ ತರಗತಿ, ಒಂದರಿಂದ ಮೂರನೇ ತರಗತಿಯ ಪರಿಸರ ಅಧ್ಯಯನ, ನಾಲ್ಕು ಐದನೇ ತರಗತಿಯ ಕನ್ನಡ ಮತ್ತು ಗಣಿತ ವಿಷಯ ತಗೊಂಡಿದ್ದೇನೆ, ಆರನೇ ತರಗತಿಯ ಸಮಾಜ ವಿಜ್ಞಾನ ತಗೊಂಡಿದ್ದೇನೆ, ಏಳನೇ ತರಗತಿಯ ಸಮಾಜ ವಿಜ್ಞಾನ ತಗೊಂಡಿದ್ದೇನೆ.
ಯಾವ ಕ್ಲಾಸ್ ಯಾವ ಕ್ಲಾಸ್ ತಗೊಂಡಿದ್ದೀರಾ ಈಗ? ಹಾಂ.
ಬೆಳಿಗ್ಗೆ ಒಂದನೇ ಅವಧಿಯಿಂದ ಎಂಟನೇ ಅವಧಿ ತನಕ ಎಲ್ಲೂ ಗ್ಯಾಪ್ ಇಲ್ಲ, ಆಯ್ತಾ? ಎಲ್ಲೂ ಗ್ಯಾಪ್ ಇಲ್ಲ. ಆದಾಗ್ಯೂ ಕೂಡ ಆದಾಗ್ಯೂ ಕೂಡ ನನಗೆ ಖುಷಿ ಇದೆ. ಯಾಕಂತಂದ್ರೆ ನಮ್ಮ ಮಕ್ಕಳು ಕಲಿಬೇಕು, ನಾವು ಶಿಕ್ಷಕರು. ಶಿಕ್ಷಕರು ಅಂದ್ರೆ ನಮ್ಮ ವೃತ್ತಿನೇ ಅದು. ನಂಗೆ ನಮ್ಗೆ ಅದು ಹೆಚ್ಚಾಯ್ತು, ಇದು ಕಡಿಮೆ ಆಯ್ತು ಹೇಳುವುದು ಯಾವುದು ಇರುವುದಿಲ್ಲ.
ಈಗ ಸರ್, ಈಗ ನಿಮ್ಮ ಸರ್ವಿಸಲ್ಲಿ ಇಲ್ಲಿ ಮಕ್ಕಳು ಹೇಗಿದ್ದಾರೆ ಈಗ?
ಈಗ ಈಗ ಅದ್ರ ಬಗ್ಗೆ ಹೇಳ್ತೇನೆ, ನಿಮ್ಗೆ ಏನ್ ಬೇಕೋ ಅದನ್ನ ಹೇಳ್ತೇನೆ.
ಹಾ,
ಈಗ ಇಲ್ಲಿ ಒಂದು ವಿಷಯ ಏನ್ ಕೇಳಿದ್ರೆ, ಮಕ್ಕಳಿಗೆ ಪರೀಕ್ಷೆಗಳು ನಡೀತಾ ಇದ್ದಾವೆಯೋ ಹೇಗೆ, ಮಕ್ಕಳ
ಸರಿ.
ಆಮೇಲೆ ತಗೊಳ್ತೀನಿ.
ಗುಣಾತ್ಮಕ ಗುಣಮಟ್ಟದ ಶಿಕ್ಷಣದ ಬಗ್ಗೆ ಅವಲೋಕನ ಮಾಡ್ತಾ ಇದ್ದಾರೆ ಶಿಕ್ಷಕರು ಅಥವಾ ಹೀಗೆ ಪಾಸ್ ಮಾಡ್ತಾರೆಯೋ, ಇಲ್ಲಿ ಮಕ್ಕಳಿಗೆ ಪರೀಕ್ಷೆಗಳು ಬೇಕು ಹೇಳುವಂತಹ ಪಾಲಕರ ಸಭೆಯಲ್ಲಿ ಕೆಲವು ನಿರ್ಧಾರವನ್ನ, ನಿರ್ಣಯವನ್ನ ತಮ್ಮ ಅನಿಸಿಕೆಯನ್ನು ಹೇಳಿದರು. ಆ ಅನಿಸಿಕೆಗೆ ತಕ್ಕಂತೆ ಇಲ್ಲಿ ಪ್ರತಿ ಎರಡು ತಿಂಗಳ ನಂತರ ಮಕ್ಕಳಿಗೆ ರೂಪಣಾತ್ಮಕ ಪರೀಕ್ಷೆ ಒಂದು, ತದನಂತರ ರೂಪಣಾತ್ಮಕ ಪರೀಕ್ಷೆ ಎರಡು, ನಂತರ ಸಂಕಲನಾತ್ಮಕ ಪರೀಕ್ಷೆ ಒಂದು. ಇದು ಒಂದನೇ ಸೆಮಿಸ್ಟರ್ನಲ್ಲಿ ನಡೆಯುವಂತಹ ಪ್ರಕ್ರಿಯೆಗಳು. ಇಲ್ಲೇನಾಗ್ತದೆ, ನಮಗೆ ಅಂದಾಜು ಪತ್ರಿಕೆ ಇರ್ತದೆ. ಅಂದಾಜು ಪತ್ರಿಕೆಯ ಪ್ರಕಾರ ಹಿಂದಿನ ವರ್ಷ ಆ ಒಂದು ಸಾಮರ್ಥ್ಯವನ್ನು ಗಳಿಸದೆ
ಒಂದ್ ಒಂದ್ ವಿಷಯ ಕೂತ್ಕೊಳ್ತೀರಲ್ಲ, ಒಂದ್ ಒಂದ್ ಸೆಕೆಂಡು ಸರ್, ಒಂದ್ ವಿಷಯ. ಮತ್ತೊಂದು ಕಂಪ್ಲೇಂಟ್ ಅಂದ್ರೆ ಒಂದು ಪಾಲಕರಿಂದ ಒಂದು ಬಂದಿದೆ, ಬಿಸಿ ಆಗ್ತದೆ ಅಡಿಗೆ ಊಟ, ಅಡಿಗೆ ಬರ್ಲಿಕ್ಕೆ ಲೇಟ್ ಆಗ್ತದೆ, ಅಡಿಗೆ ಮಾಡ್ಬೇಕಾದ್ರೆ ಬಿಸಿ ಸಿಕ್ಕಾಪಟ್ಟೆ ಬಿಸಿ ಆಗಿ ಮಕ್ಕಳಿಗೆ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಹಾ?
ಬೇಯಿಸಿ ಮಾಡುವುದಾದ್ರೆ ಬಿಸಿ ಆಗ್ತದೆ.
ಅಲ್ಲ ಅಲ್ಲ, ಊಟನೇ ಲೇಟ್ ಆಗಿ ಮಾಡುದು ಅಡಿಗೆ.
ಅಲ್ಲಲ್ಲ, ದಯಮಾಡಿ ತಪ್ಪು ತಿಳ್ಕೊಬಿಡಿ. ಒಂದ್ ವಿಷಯ ಕೇಳಿ, ಅವ್ರು ಹೇಳಿದ್ದೇನು ಅಂದ್ರೆ ಅವ್ರು ಲೇಟ್ ಆಗಿ ಬಂದು ಅಡಿಗೆ ಮಾಡ್ತಾರೆ, ಅದಕ್ಕಾಗಿ ಮಕ್ಳಿಗೆ ಬಿಸಿ ಇರ್ತದೆ, ಊಟ ಮಾಡ್ಬೇಕಾದ್ರೆ ಸಮಸ್ಯೆ ಆಗ್ತದೆ, ಬೇಗ ಊಟ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಅದು ಅದು ಅವರು ಭಾಳ ಜನ ಹೇಳಿದ್ದಾರೆ, ಅದು ಭಾಳ ಬಿಸಿ ಇರ್ತದೆ ಅಂತ ಹೇಳಿದ್ರು. ಅನ್ನ ಸಾಂಬಾರು ಎರಡು ಬಿಸಿ ಬಿಸಿ ಇರ್ತದೆ.
ಅದು ಯಾವಾಗ್ಲೂ ಕಂಪ್ಲೇಂಟ್ ಇರೋದೇ ಮೊದ್ಲಿಂದ ಸ್ಟಾರ್ಟಿಂಗ್.
ಅಂದ್ರೆ ಸ್ವಲ್ಪ ಅವ್ರು ಮೊದಲು ಬರ್ಬೇಕು.
ಅಲ್ಲ, ಅದನ್ನ ಯಾವಾಗ್ಲೂ ಇದ್ರು ಈಗ ಹೇಳ್ಬೇಕಲ್ಲ ಬೇರೆ. ನಾನು ನಾನು ಯಾಕೆ ಹೇಳ್ದೆ ಅಂದ್ರೆ ನನ್ ನನ್ನ
ಅಂದ್ರೆ ಈ ಈಗ ಮಕ್ಳು ಏನು ಹೇಳ್ತಾ ಇಲ್ಲ, ಹಾಗಾಗಿ ನಾವು ಏನು ಹೇಳಲಿಲ್ಲ. ಅಂದ್ರೆ ಈಗ ಸ್ವಲ್ಪ
ಈಗ
ವಿಷಯ ನನ್ನ ಗಮನಕ್ಕೆ ಅದನ್ನ ಬಂದಿತ್ತು, ಅದಕ್ಕಾಗಿ ನಾನು
ಬೇಗ ಬಂದ್ ಮಾಡ್ತಾರೆ.
ಈಗ ಏನಾಗದೆ, ತಣ್ಣು ಮಾಡಿದ್ರೆ ತಣ್ಣು ಮಾಡ್ಕೊಟ್ಟಿದ್ದಾರೆ ಹೇಳು, ಬಿಸಿ ಮಾಡಿದ್ರೆ ಬಿಸಿ, ಅದಕ್ಕೆ ಏನ್ ಮಾಡೋದು
ನಿಮ್ಮ ಹತ್ರ ಹೇಳ್ತಾ ಇದ್ದೆ.
ಇದ
ನಾವು?
ಹಾ, ಬಿಸಿ ಊಟ ಅಂದ್ರೆ
ಬಿಸಿ ಊಟದ ಹೆಸರೇ ಬಿಸಿ ಊಟ. ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ.
ಹಾಗಂತ
ಬಿಸಿ ಊಟ ಅಂದ್ರೆ ಬಿಸಿ ಊಟ ಯಾಕೆ ಕೊಡ್ತಾರೆ ಕೇಳಿದ್ರೆ ಆರೋಗ್ಯ ಆರೋಗ್ಯದ ದೃಷ್ಟಿಯಿಂದ
ಹೌದು.
ಅಲ್ಲ, ಬಿಸಿದೇ ಕೊಟ್ರೆ ಒಳ್ಳೇದು.
ಒಳ್ಳೆಯದು ಅಂತ ಹೇಳಿ ಬಿಸಿದೇ ಕೊಟ್ಟರೆ ಒಳ್ಳೆಯದು, ಬೇಡ ಅದೇ ಇರ್ಲಿ.
ಅಲ್ಲ, ತೊಂಡೆ ಬಿಸಿ ಬಗ್ಗೆ ಚರ್ಚೆ ಬೇಡ.
ಆ- ಆ ಬಗ್ಗೆ ಎಲ್ಲ ಬಿಸಿ ಊಟದ ಬಗ್ಗೆ ನಾವು ಚರ್ಚೆ ಮಾಡಬೇಕಾದ
ಅದೇ ಅದೇ.
ಬೇಡ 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 ಬೇಡ.
ಅನಿವಾರ್ಯತೆ ಇಲ್ಲ.
ಅದೆಲ್ಲ ಸರಿ, ಅದು ಸರಿ.
ಏನಿದೆ ಒಂದನೇದಕ್ಕೆ ಕೇಳಿದ್ರೆ ನಾನು ನಿಮಗೊಂದು ಪಾಲಕರಲ್ಲಿ ಒಂದು ವಿಷಯ ಹೇಳ್ತೇನೆ ಕೇಳಿದ್ರೆ, ನಾವು ಕಲಿಬೇಕಾದ್ರೆ ಹಸಿದ ಹೊಟ್ಟೆಯಲ್ಲಿ ನಾವು ಶಾಲೆಯನ್ನ ಕಲಿತಿದ್ದೇವೆ. ಬೆಳಿಗ್ಗೆಯಿಂದ ಸಂಜೆಯ ತನಕ ಹಸಿದ ಹೊಟ್ಟೆಯಲ್ಲಿ ಇದ್ದು ಶಿಕ್ಷಣವನ್ನು ನಾವು ಪಡೆದಿದ್ದೇವೆ. ಈಗ ಸರ್ಕಾರ ಏನ್ ಮಾಡ್ತಿದೆ, ಯಾವುದೇ ಒಂದು ಮಗು ಹಸಿದ ಹೊಟ್ಟೆಯಲ್ಲಿ ಇರಬಾರದು ಹೇಳುವಂತ ಉದ್ದೇಶದಿಂದ ಮಕ್ಕಳಿಗೆ ಪ್ರತಿಯೊಂದು ಶಾಲೆಯಲ್ಲಿ ಬಿಸಿಯೂಟದ ವ್ಯವಸ್ಥೆಯನ್ನ ಮಾಡಿದೆ. ಹಾಗಾಗಿ ಸರ್ಕಾರದಿಂದ ಬರುವಂತ ಬೇಳೆ ಏನೇ ಇದೆಯಲ್ಲ ಸಾಧ್ಯಗಳು ಅವನ್ನು ಬಳಕೆ ಮಾಡಿ ಸರ್, ನಾವು ಶಿಕ್ಷಕರೇ ನಾವು ತರಕಾರಿ ಸಾಕೋದಿಲ್ಲ ಅಂತ ಹೇಳಿ ಕೈಯಿಂದಲೇ ಹಾಕಿ ಮಕ್ಕಳಿಗೆ ಕೈಲಾದ ಮಟ್ಟಿಗೆ ನಾವು ಒಳ್ಳೆಯ ಬಿಸಿಯೂಟದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ನಿಜವಾಗಿ ಹೇಳ್ಬೇಕಂದ್ರೆ ಅವರ ಒಂದು ಯೋಜನೆಯ ಪ್ರಕಾರ ಹಾಕೊಂಡು ಕೊಡುವಂತ ಸಾಧ್ಯವಾದ್ರೆ ಎಂದೂ ಸಾಕಾಗುವುದಿಲ್ಲ. ಈಗೆಲ್ಲ ರೇಟ್ ಹೆಚ್ಚಾಗಿ ನಿಮ್ಗೆಲ್ಲ ಗೊತ್ತಿದೆ, ಎಲ್ಲ ರೇಟು ಗಗನಕ್ಕೇರಿದೆ.
ಗೊತ್ತಿದೆ, ಹೌದು.
ನಿಮಗೆ ಬೇಕಾದಾಗೆ ಊಟ ಹಾಕಲಿಕ್ಕೆ ಅದು ನಮಗೆ ಅಂದ್ರೆ ಸಾಧ್ಯವಾಗದ ಒಂದು ಪರಿಸ್ಥಿತಿಯಲ್ಲಿದ್ದೇವೆ. ಹಾಗಿದ್ದಾವಾಗ ಪಾಲಕರೆಲ್ಲರೂ ಕೈ ಜೋಡಿಸಿ ಖುಷಿಯಿಂದ ಎಲ್ಲರೂ ನಮ್ಗೆ ಏನ್ ಮಾಡ್ಬೇಕು ಹೇಳುವ ಒಂದು ಒಂದು ಸುವ್ಯವಸ್ಥಿತವಾದ ಒಂದು ನಿರ್ಧಾರವನ್ನು ಕೈಗೊಂಡು ಅದನ್ನು ಅದ್ರ ಬಗ್ಗೆ ಕ್ರಮ ಕೈಗೊಂಡು ಯೋಜನೆಯನ್ನು ಹಾಕೊಂಡ್ರೆ ನಾವು ಮಾಡ್ಬೋದು. ಮಾಡ್ಲಿಕ್ಕೆ ಆಗುದಿಲ್ಲ ಹೇಳಿಲ್ಲ. ಆದ್ರೆ ನಿಮ್ಮ ಪಾಲಕರ, ಎಸ್ ಡಿ ಎಂ ಅಧ್ಯಕ್ಷರ, ಊರಿನ ಜನರ ಸಹಕಾರ ನಮಗೆ ಬೇಕು. ಸಹಕಾರ ಇಲ್ಲದೆ ಶಿಕ್ಷಕರು ಏನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಇದು ನಿಮ್ಮ ಬಿಸಿ ಊಟಕ್ಕೆ ಸಂಬಂಧಪಟ್ಟಂತೆ. ಅದರ ಜೊತೆಗೆ ಮಕ್ಕಳಿಗೆ ಪ್ರತಿ ವರ್ಷ ಎರಡು ಜೊತೆ ಬಟ್ಟೆಯನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಮತ್ತೆ ಯೂನಿಫಾರ್ಮ್ ಅನ್ನು ಮಾಡಿದ್ರೆ ಯಾಕೆ ಮಕ್ಕಳಲ್ಲಿ ಭೇದ ಭಾವವನ್ನ ಇರಬಾರ್ದು. ಎಲ್ಲ ಮಕ್ಕಳು ಯಾವುದೇ ಆಗಿರ್ಲಿ, ಯಾವುದೇ ಇದರಿಂದ ಬಂದಿರ್ಲಿ, ಯಾವ ಬಂದಿದ್ರು ಕೂಡ ನಾವೆಲ್ಲರೂ ಒಂದು, ನಾವೆಲ್ಲರೂ ವಿದ್ಯಾರ್ಥಿಗಳು ಹೇಳುವಂತ ಒಂದು ಉದ್ದೇಶದಿಂದ ಮಕ್ಕಳಿಗೆ ಯೂನಿಫಾರ್ಮ್ ಅನ್ನು ಮಾಡಿದ್ದಾರೆ. ಆ ಯೂನಿಫಾರ್ಮ್ಗಳನ್ನ ಸರ್ಕಾರ ಉಚಿತವಾಗಿ ಮಕ್ಕಳಿಗೆ ಒದಗಿಸ್ತಾ ಇದೆ, ಹೌದಲ್ಲ?
ಹೌದು.
ಹೌದು. ಅದರ ನಂತರ ಸಾರಿಗೆ ಭತ್ಯೆ ಹೇಳೋದು ಮಾಡಿದ್ದಾರೆ. ದೂರದ ಊರಿಂದ ಮಗು ಬರುವಂತವರಿಗೆ ಆ ಸಾರಿಗೆ ಭತ್ಯೆಯನ್ನು ಕೊಡಬೇಕು ಹೇಳುವಂತ ಒಂದು ಸರ್ಕಾರದ ಯೋಜನೆ ಅದನ್ನ ಶಾಲೆಯಲ್ಲಿ ಅನುಷ್ಠಾನಗೊಳಿಸಿದ್ದಾರೆ.
ಅದರ ಪ್ರಕಾರ ಅದೇ ರೀತಿ ಮಕ್ಕಳಿಗೆ ಕುಡಿಲಿಕ್ಕೆ ಹಾಲು, ತೆನೆಭರಿತ ಹಾಲು ಅಂತ ಹೇಳಿದ್ದಾರೆ. ಹಾಲು ಯಾಕೆ? ಆರೋಗ್ಯ ದೃಷ್ಟಿಯಿಂದ ಮಕ್ಕಳಿಗೆ ಪೋಷಕಾಂಶಗಳ ಕೊರತೆಯನ್ನ ಆಗಬಾರದು ಹೇಳುವಂತಹ ಉದ್ದೇಶದಿಂದ ಮಕ್ಕಳಿಗೆ ಬೆಳಗ್ಗೆ ಪ್ರಾರ್ಥನೆಯ ನಂತರ ಪ್ರಾರ್ಥನೆ ಮುಗಿಸಿ ಒಳಗಡೆ ಹೋಗ್ಬೇಕಾದ್ರೆ ಹಾಲನ್ನು ಕುಡಿದು ಹೋಗ್ಬೇಕು ಮಗು, ಪ್ರತಿಯೊಬ್ಬರು ಹಾಲು ಕುಡಿಬೇಕು ಒಂದು ಆರೋಗ್ಯದ ದೃಷ್ಟಿಯಿಂದ ಪ್ರತಿ ದಿವಸ ಮಗುವಿಗೆ ಹಾಲು ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದೇ ರೀತಿ ರಾಗಿ ಮಾಲ್ಟು ಯಾ ಮಕ್ಕಳಿಗೆ, ಕೆಲವು ಮಕ್ಕಳಿಗೆ ಏನಾಗ್ತದೆ, ಆ ಅವರ ದೈಹಿಕವಾಗಿ ತಂಪು ತಂಪಾಂಶ ಇದ್ದವರಿಗೆ ರಾಗಿ ಮಾಲ್ಟು ಕೆಲವರಲ್ಲಿ ಆಗುದಿಲ್ಲ, ಕೆಲವರಿಗೆ ಆಗುದು. ಆದ್ರೆ ಆರೋಗ್ಯ ದೃಷ್ಟಿಯಿಂದ ನಾವು ನೋಡುವುದಾದ್ರೆ ರಾಗಿ ಮಾಲ್ಟು ಒಳ್ಳೆಯದು. ಹಾಗಂತ ಹೇಳಿ ಸರ್ಕಾರ ಪರಿಗಣಿಸಿ ರಾಗಿ ಮಾಲ್ಟನ್ನು ಕೂಡ ಕೊಡ್ತದೆ. ಆದ ನಂತರ ನಿಮ್ಮ ಮಕ್ಕಳಿಗೆ ಮೊಟ್ಟೆ, ವಿಟಮಿನ್ಗಳ ಕೊರತೆ ಆಗಬಾರದು ಅಂತ ಹೇಳಿ ಮೊಟ್ಟೆನೆ ಕೊಟ್ಟಿದ್ದಾರೆ. ಮೊಟ್ಟೆಯನ್ನ ತಿನ್ನದೇ ಇದ್ದವರಿಗೆ ಅದೇ ಪೋಷಕಾಂಶಗಳು ಇರುವಂತಹ ಚಿಕ್ಕಿಯನ್ನ ಕೊಡಿ ಅಂತ ಹೇಳಿ ಸರ್ಕಾರದವರು ಹೇಳಿದ್ದಾರೆ. ಚಿಕ್ಕಿ ಕೊಡಿ ಅಂದ್ರೆ ಏನು, ನೀವು ಎಸ್ ಡಿ ಎಂ ಸಿ ಅಧ್ಯಕ್ಷರಿರ್ತಾರೆ, ಸದಸ್ಯರಿರ್ತಾರೆ, ಎಲ್ಲರೂ ಸೇರಿ ನೀವೊಂದು ठराव ಮಾಡಿ ನಿಮಗೆ ಯಾವ ರೀತಿ ವ್ಯವಸ್ಥೆ ಬೇಕು, ಎಷ್ಟು ಮಂದಿ ಚಿಕ್ಕಿ ಬೇಕು, ಎಷ್ಟು ಮಂದಿ ಅದನ್ನ ಕೊಡಬಹುದು, ಏನು ತೊಂದರೆ ಏನಿಲ್ಲ. ಅದ್ರ ಬಗ್ಗೆ ನಾವು ವಿನಾಕಾರಣ ಚರ್ಚೆ ಮಾಡಿ ಕಾಲಹರಣ ಮಾಡೋದ್ರಲ್ಲಿ ಪ್ರಯೋಜನ ಇಲ್ಲ. ಅದರ ನಂತರ ಇದು ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಬೇಕು ಅನ್ನೋದು ಪ್ರತಿಯೊಬ್ಬರ ಪಾಲಕರ ತಲೆಯಲ್ಲಿ ಇರ್ತದೆ. ಆದ್ರೆ ಕೆಲವೊಂದು ಪ್ರಶ್ನೆ ಕೇಳಿದ್ರೆ ನಮ್ಮ ಎಸ್ ಡಿ ಎಂ ಸದಸ್ಯರು ಕೇಳಿದ್ರು, ಇಲ್ಲಿ ಪರೀಕ್ಷೆಗಳು ಇರಬೇಕು, ಪರಿ ಅನುತ್ತೀರ್ಣ ಹೇಳೋದು ಇರಬೇಕು, ಆದ್ರೆ ವರ್ಷದ ಕೊನೆಯಲ್ಲಿ ಅವರನ್ನ ಫೇಲ್ ಮಾಡಬಾರ್ದು, ಪಾಸ್ ಮಾಡ್ಬೇಕು ಅಂತ. ಅದೇ ಪದ್ಧತಿನೇ ಇದೆ. ಒಂದರಿಂದ ಒಂಬತ್ತನೇ ತರಗತಿಯ ತನಕ ಯಾವುದೇ ವಿದ್ಯಾರ್ಥಿಯನ್ನ ಫೇಲ್ ಮಾಡಬಾರ್ದು. ಅವರಿಗೆ ನಿರಂತರ ಒಂದು ಮೌಲ್ಯಮಾಪನ ನಡೀತಾ ಇರ್ತದೆ. ನಿರಂತರ ಮೌಲ್ಯಮಾಪನ ಅಂದ್ರೆ ಏನು, ನಾವು ಪ್ರತಿ ಒಂದು ತಿಂಗಳಲ್ಲಿ ನಮ್ಮ ಅಂದಾಜು ಪತ್ರಿಕೆಯಂತೆ ಕೆಲವೊಂದು ಘಟಕಾಂಶಗಳನ್ನು ಕೊಡ್ತಾರೆ. ಆ ಘಟಕಾಂಶಗಳನ್ನು ನಾವು ಆ ತಿಂಗಳಲ್ಲಿ ಮುಗಿಸಬೇಕಾಗ್ತದೆ. ಅಂದ್ರೆ ನಾವು ಒಂದು ತಿಂಗಳಲ್ಲಿ ಕನ್ನಡ ವಿಷಯದಲ್ಲಿ ಮೂರು ಪಾಠಗಳಿದ್ದರೆ ಮೂರು ಪಾಠಗಳಿದ್ದರೆ ಆ ಅವಧಿಯನ್ನ ನಾವು ಹಂಚಿಕೆ ಮಾಡಿ ಪಾಠ ಬೋಧನೆಯನ್ನ ಮಾಡ್ತೇವೆ. ಪಾಠ ಬೋಧನೆಯನ್ನ ಮಾಡ್ಬೇಕಾದ್ರೆ ಕೆಲವೊಂದು ಚಟುವಟಿಕೆಗಳನ್ನ ಕೊಡ್ತೇವೆ. ಆ ಚಟುವಟಿಕೆಯಲ್ಲಿ ಮಕ್ಕಳು ಭಾಗವಹಿಸಿರುವಂತಹ ಆಧಾರದ ಮೇಲೆ ಮಕ್ಕಳ ಒಂದು ಮೌಲ್ಯಮಾಪನವನ್ನು ನಾವು ಮಾಡ್ತಿದ್ದೇವೆ. ನೀವು ಯಾವುದೇ ಶಾಲೆ ಶಿಕ್ಷಕರಿಗೆ ಹೋಗಿ, ವರ್ಗ ಶಿಕ್ಷಕರಿಗೆ ಹೋಗಿ ಕೇಳಿ, ಯಾವ ಮಕ್ಕಳು ಹಾಗೆ ಅಡ್ಡಿಲ್ಲ, ಇವಳು ಚೆನ್ನಾಗಿದ್ದಾಳೆ, ಇವಳು ಸಾಧಾರಣ ಅಡ್ಡಿಲ್ಲ, ಇವಳು ಅಡ್ಡಿಲ್ಲ, ಅವು ಅವ್ರು ಮಾತ್ರ ಹೇಳ್ತಾರೆ ಮಕ್ಕಳು ಸಾಧಾರಣ ಅಭ್ಯಾಸ ಮಾಡ್ತಾರೆ, ಅದು ಮತ್ತೆ ಇನ್ನು ಮಾಡ್ಬೇಕು ಅಂತಂದ್ರೆ ಯಾವ ಒಂದು ಆಧಾರ, ಪ್ರತಿ ದಿವಸನೂ ನಿರಂತರ ಮೌಲ್ಯಮಾಪನ, ವ್ಯಾಪಕ ಮೌಲ್ಯಮಾಪನ ಹೇಳುವಂತ ಒಂದು ನಿಯಮದ ಮೇಲೆ ಮಾಡ್ತಿರ್ತಾರೆ.
ಕುಡಿದ್ಬಿಡಿ ಮತ್ತೆ ಆಮೇಲೆ ಸಂಜೆ.
ಅದಾಗಿಯೂ ಕೂಡ ರೂಪಣಾತ್ಮಕ ಮೌಲ್ಯಮಾಪನ ಹೇಳಿರ್ತಾರೆ ನಮಗೆ. ರೂಪಣಾತ್ಮಕ ಮೌಲ್ಯಮಾಪನ ಒಂದು ಜುಲೈ ಎಂಡಿಗೆ ಆಗ್ತದೆ. ಅದನ್ನು ನಾವು ಕಲಿಸಿದಂತ ಘಟಕದ ಮೇಲೆ ಪ್ರಶ್ನೆಯನ್ನ ತೆಗೆದು ಇಪ್ಪತ್ತು ಅಂಕದ ಅಥವಾ ಮೂವತ್ತು ಅಂಕದ ಪರೀಕ್ಷೆಯನ್ನು ಮಾಡಿ ಮಕ್ಕಳಿನ ಸಾಮರ್ಥ್ಯವನ್ನ ಪಡೀತೇವೆ. ಅದನ್ನು ನಾವು ದಾಖಲೀಕರಣ ಕೂಡ ಮಾಡ್ತೇವೆ. ಆ ದಾಖಲೀಕರಣದ ಪ್ರಕಾರ ರೂಪಣಾತ್ಮಕ ಒಂದರದ್ದು ಪ್ರತಿಶತ ಹದಿನೈದು, ಮೂವತ್ತು ಮಾಡಿದ್ರು ಹದಿನೈದು ಎಷ್ಟಾಯ್ತು ಅಂತಂದ್ರೆ ನಾವೇನ್ ಮಾಡ್ಬೇಕಂದ್ರೆ ದಾಖಲೀಕರಣ ಮಾಡಬೇಕಾಗ್ತದೆ. ನಂತರ ರೂಪಣಾತ್ಮಕ ಎರಡು, ಅದರಲ್ಲೂ ಕೂಡ ಹದಿನೈದು, ನಂತರ ಸಂಕಲನಾತ್ಮಕ ಒಂದರಲ್ಲಿ ಇಪ್ಪತ್ತು, ಎಲ್ಲ ಸೇರಿ ಐವತ್ತಕ್ಕೆ ಎಷ್ಟಾಯ್ತು? ಅರ್ಧ ವಾರ್ಷಿಕ ಪರೀಕ್ಷೆ ಅಂದ್ರೆ ಅರ್ಧ ಆಯ್ತು, ಐವತ್ತು ಫಿಫ್ಟಿ ಪರ್ಸೆಂಟ್ ನಿಮ್ಮ ಕಲಿಕೆ ಪೂರ್ಣ ಆಯ್ತು. ಈ ಫಿಫ್ಟಿ ಪರ್ಸೆಂಟ್ ಪೂರ್ಣ ಆದವಾಗ ನೀವು ಐವತ್ತು ಪ್ರತಿಶತ ಐವತ್ತರಲ್ಲಿ ಎಷ್ಟು ಅಂಕವನ್ನು ಮಗು ಗಳಿಸಿದೆ, ಅದು ಸಂಕಲನಾತ್ಮಕ ಒಂದರಲ್ಲಿ ನಿಮಗೆ ಸಮುದಾಯದತ್ತ ಶಾಲೆ ಮಾಡ್ತಾರೆ. ಎಲ್ಲ ಪಾಲಕರನ್ನ ಕರೆಸಿ ನಿಮ್ಮ ಮಗುವಿನ ಪೇಪರ್ ಅನ್ನ ನಿಮ್ಗೆ ಕೊಡ್ತಾರೆ. ನಿಮ್ಮ ಮಗು ನಲವತ್ತು ಮಾರ್ಕ್ಸಿಂದು ಅಂಕಗಳು, ಹತ್ತು ಮಾರ್ಕ್ಸಿಂದು ಮೌಖಿಕ ಅಂಕ ಸೇರಿ ಐವತ್ತು ಅಂಕ ಮಾಡ್ತಾರೆ. ಐವತ್ತರಲ್ಲಿ ಇಪ್ಪತ್ತಕ್ಕೆ ಅದು ಗಳಿಸ್ತಾರೆ. ಹಾಗೆ ಮಾಡಿ ಐವತ್ತು ಗಳಿಸ್ತಾರೆ ಮಾಡ್ತಾರೆ. ಆವಾಗ ನಿಮ್ಮ ಪೇಪರ್ ಅನ್ನ ನಿಮ್ಮ ಮಗು ಕೊಟ್ಟಾಗ ಆ ಪೇಪರ್ನ ಎಷ್ಟು ಜನ ನೋಡಿದ್ರಿ?
ನಾವೆಲ್ಲ ನೋಡಿದ್ವಿ.
ನೋಡಿದ್ರು.
ಹೌದು.
ಆವಾಗ ನೋಡಿದವಾಗ ನಮ್ಮ ಮಗು ಎಷ್ಟು ಪ್ರಶ್ನೆಗೆ ಉತ್ತರಿಸಿದೆ, ಎಷ್ಟು ಪ್ರಶ್ನೆಗೆ ಉತ್ತರಿಸಿರ್ಲಿಲ್ಲ. ಆ ಉತ್ತರಿಸಿಲ್ಲ ಅಂದ್ರೆ ಅದಕ್ಕೆ ನೀವು ಪರಿಹಾರವನ್ನು ಏನು ಕೈಗೊಂಡಿದ್ರಿ? ನಿಮ್ಮ ಮಗುವಿನ ಭವಿಷ್ಯ ನಮ್ಮ ಕೈಯಲ್ಲೇ ಇರ್ತದೆ. ನಮಗೆ ಶಿಕ್ಷಕರಿಗೆ ಪಾಲಕರ ಸಹಕಾರ ಬೇಕು ಅಷ್ಟೇ. ನಿಮ್ಮ ಸಹಕಾರ ಇದ್ರೆ ನಾವು ಏನನ್ನು ಬೇಕಾದ್ರೂ ಸಾಧಿಸಬಹುದು. ನಮ್ಮ ಶಿಕ್ಷಕನು, ಪಾಲಕ, ವಿದ್ಯಾರ್ಥಿಗಳು ಒಂದೇ ಕೊಂಡಿ ಒಂದಕ್ಕೊಂದು ಬೆಸದಿದ್ದರೆ ಮಾತ್ರ ಅದು ಯಾವಾಗೂ ಬಿಟ್ಟು ಹೋಗುದಿಲ್ಲ. ಆ ಬೆಸೆಯನ್ನ ಯಾವಾಗ ಒಡಿತಾ ಆವಾಗ ಅದು ಯಾವತ್ತೂ ಚಲೋ ಆಗುದಿಲ್ಲ. ಹಾಗಾಗಿ ನಾವು ಎಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಊರಿನ, ನಮ್ಮ ಶಾಲೆಯ, ನಮ್ಮ ಶಾಲೆಯ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿಗಾಗಿ ನಾವು ಏನೆಲ್ಲ ಮಾಡಬೇಕು ಹೇಳುವುದನ್ನ ನಾವು ಪೂರ್ವಯೋಜಿತವಾಗಿ ನಾವು ಮಾಡೋದ್ರ ಜೊತೆಗೆ ಶಿಕ್ಷಕರಿಗೂ ಕೂಡ ನೀವು ಸಹಕಾರವನ್ನ ಕೊಡಬೇಕು. ಆಗ ಹಾಗಿದ್ರೆ ಮಾತ್ರ ಅವರು ನಿರ್ದಿಷ್ಟವಾದ ಗುರಿಯನ್ನ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಇದು ಪರೀಕ್ಷೆಗೆ ಸಂಬಂಧಪಟ್ಟದ್ದು. ಈಗ ಇಷ್ಟೊತ್ತನಕ ನಾನು ನೋಡಿದೆ, ಸಾಮಾಜಿಕ ಪರಿಶೋಧನೆ ಅಡ್ಡಿಲ್ಲ, ಚೆನ್ನಾಗಿ ನಡೀತು. ಹಾಗಾದ್ರೆ ಅದರ ಜೊತೆಗೆ ನಮ್ಮ ಮಗುವಿನ ಉತ್ತಮ ಗುಣಮಟ್ಟದ ಕಲಿಕೆಗಾಗಿ ನಾವೆಲ್ಲ ಏನ್ ಮಾಡ್ಬೋದು ಅನ್ನೋದು ಚರ್ಚೆ ಆಗಲಿಲ್ಲ.
ಹೌದು, ಅದೇ ಆಗ್ಲಿಲ್ಲ. ಮೊಟ್ಟೆದು ಅದೇ ಊಟದ್ದೇ ಬರೀ ಊಟದ್ದೇ ಆಗಲಿಲ್ಲ.
ನಾವೆಲ್ಲ ಏನ್ ಮಾಡ್ಬೋದು ನಾವೆಲ್ಲ ಏನ್ ಮಾಡ್ಬೋದು ಅಂದ್ರೆ ಏನೇ ಆಗ್ಬೇಕು, ನಮ್ಮ ಇಲಾಖೆಯ ಕೆಲವೊಂದು ಆದೇಶಗಳಿದ್ದಾವೆ. ಸ್ಪಷ್ಟ ಓದು, ಶುದ್ಧ ಬರಹ, ಸರಳ ಲೆಕ್ಕಗಳು ಇವೆಲ್ಲ ಇದೆ. ನಮ್ಮ ಮಗುವಿಗೆ ಸಾಮಾನ್ಯ ಸರಳ ಲೆಕ್ಕಗಳು ಅಂದ್ರೆ ಗುಣಾಕಾರ, ಭಾಗಾಕಾರ, ಸಂಕಲನ, ವ್ಯವಕಲನ ಪ್ರತಿ ಒಂದು ಮಗುವಿಗೂ ಪರ್ಫೆಕ್ಟ್ ಆಗಿ ಬಂದಿರ್ಬೇಕು.
ಬೇಡ ಇದು.
ಸಂಕಲನ ಅಂದ್ರೆ ಕೂಡ್ಸುದು, ಅದೇನ್ ದೊಡ್ಡದು ಹಾಗೆಲ್ಲ ದಶಕ ಸಹಿತ ದಶಕ ರಹಿತ ಅದನ್ನ ಬದಲಾವಣೆ ಇಲ್ಲಿನ ವ್ಯವಕಲನದಲ್ಲಿ ತಗೊಂಡವಾಗ ಅದು ಅದರ ಸ್ಥಾನವನ್ನು ಚೇಂಜ್ ಆದವಾಗ ಅದರ ಸ್ಥಾನಕ್ಕೆ ಅನುಗುಣವಾಗಿ ಸ್ಥಾನಕ್ಕೆ ಅವೆಲ್ಲಗಳ ಕ್ರೋಢೀಕರಣವಾಗಿ ಅವೆಲ್ಲ ಮಟ್ಟದ ಸಾಮರ್ಥ್ಯ ಮಗುವಿಗೆ ಬರಬೇಕು. ಹಾಗಾದ್ರೆ ಮಾತ್ರ ಆ ಮಗು ಗಣಿತದಲ್ಲಿ ಏನಾದ್ರು ಸಾಮರ್ಥ್ಯವನ್ನ ಸಾಧಿಸ್ತು. ಹಾಗಾಗಿ ಪ್ರತಿಯೊಬ್ಬ ಪಾಲಕರು ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಎರಡು ತಾಸು ಮಗುವಿಗೆ ಓದ್ಲಿಕ್ಕೆ ಹೇಳಿ. ಮಗು ಏನು ಓದ್ತದೆ, ಮೊಬೈಲ್ ಕೊಟ್ಕೊಂಡು ನೀವು ಕೂತ್ರ ಮತ್ತೇನಿಲ್ಲ, ಆ ಮಗು ಮೊಬೈಲೇ ನೋಡ್ತಿರ್ತದೆ, ಏನೋ ಮಾಡ್ತಿರ್ತದೆ, ಅಭ್ಯಾಸ ಕಡೆ ಲಕ್ಷ್ಯ ಇಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಹೌದು.
ಪಾಲಕರಿಗೆ ಇದನ್ನ ಕಿವಿ ಮಾತನ್ನ ಹೇಳ್ತಾ ಇದ್ದೇನೆ, ಹಂಡ್ರೆಡ್ ಪರ್ಸೆಂಟ್ ಇದು ಸತ್ಯ.
ಸರಿತಾ.
ಮೊಬೈಲ್ ಮಾತ್ರ ಕೈಯಲ್ಲಿ ಕೊಡಬೇಡಿ.
ಆರಂಭಿ. ಸರಿತಾ ರಾಜಾಂಬಿಗ.
ನೀವೇ ಒಂದ್ ಬಾಯಿ ಬಿಟ್ಟು ಓದ್ಲಿಕ್ಕೆ ಹೇಳಿ ಮಕ್ಕಳಿಗೆ. ಯಾವ ಒಂದೆತ್ತೆ ಎರಡತ್ತೆ ಮೂರತ್ತೆ ಕಲಿಕೆ ಮಕ್ಕಳು ಇರ್ತಾರಲ್ಲ, ನಾಲ್ಕನೇ ಐದನೇವರೆಗೂ
ರಾಜಾಂಬಿಗ.
ಏಳ್ನತ್ತೆವರೆಗೂ ಓದಿಸಿದ್ರು ಅಡ್ಡಿಲ್ಲ, ಓದ್ಲಿಕ್ಕೆ ಒಂದ್ ಏಳ್ನತ್ತೆ ಆದ್ರೂ ಸರಿ ಓದಿದ್ದು ಉಂಟು.
ಅವರಿಗೆ ಬಾಯ್ ಬಿಟ್ಟು ಓದ್ಲಿಕ್ಕೆ ಹೇಳಿ. ನೀವು ಕಲಿಯದೇ ಇದ್ದರೂ ಕೂಡ ನೀವು ಆಲಿಸ್ತೀರಿ. ನೀವು ಆಲಿಸ್ತಾವಾಗ ನಮ್ಮ ಮಗು ಎಲ್ಲ ತಪ್ಪದೆ, ನೀವೇ ಆ ತಪ್ಪನ್ನ
ಕೂತ್ಕೊಬಿಟ್ರು ಮೊಬೈಲ್ ನೋಡಿ.
ನಾಗರತ್ನ ನಾಯಕ್.
ತಿದ್ದಬಹುದಲ್ಲ.
ನಾಯಕ.
ಬಾಯಿ ಮುಚ್ಕೊಂಡು ಓದ್ಲಿಕ್ಕೆ ಬಿಡಬೇಡಿ. ಬಾಯಿ ಮುಚ್ಕೊಂಡು ಓದಿದ್ರೆ ಏನ್ ಪ್ರಯೋಜನ ಇಲ್ಲ, ಹೌದಾ? ನಿಮ್ಮ ಮಗುವಿನ ಪಟ್ಟಿಯನ್ನು ನೀವು ನೋಡ್ತೀರಾ? ಮಗುವಿನ ಪಟ್ಟಿ ನೋಡ್ತೀರಾ?
ಹೌದು.
ಹಾಗಾದ್ರೆ ಪಟ್ಟಿಯಲ್ಲಿ ಮಗು ಯಾವ ರೀತಿ ಬರ್ತದೆ?
ಮಕ್ಕಳನ್ನ ಟೆಸ್ಟ್ ಮಾಡಿ ಅಂತ ಏನು ಶಿಕ್ಷಣದ ಬಗ್ಗೆ ಏನೇನು ಸಪ್ಲೈ ಬರುತ್ತೆ, ಯಾವ ರೀತಿ ಮಾಡ್ತಾರೆ, ಶಾಲೆ ಸರಿಯಾಗಿ ಬರ್ತಾರೋ ಹೇಗೆ, ಎಸ್ ಡಿ ಎಂ ಸಂಬಂಧ ಹೇಗೆ, ಇದೇ ನಮ್ಗೆ
ಒಂದು ಅಂಗೋಲ ಆದ್ರೆ ಒಂದು ಎಲ್ಲ ಅಲ್ಲ, ಒಂದೆಲ್ಲ ಅಂಗಗಳು ಅಂಗವಿಕಲೆ, ಅದು ಪರಿಹಾರ ಕೊಡೋರು ಯಾರು? ಯಾವ ಇಲಾಖೆಯಿಂದ ಪರಿಹಾರ ಕೊಡ್ತೀರಿ ಅದಕ್ಕೆ?
ಎರಡೇ
ಹಾಗಿರ್ತದೆ. ಹಾಗಾಗಿ ಆಯ್ತು, ಏನಾಗಬೇಕಾದ್ರೆ ಆ ಜೋಡಿಗೆರೆ ಪಟ್ಟಿಯನ್ನ ಪ್ರತಿಯೊಂದು ಮಗುವಿಗೂ ತಂದುಕೊಡಿ. ಮತ್ತೆ ಸಣ್ಣ ಪಟ್ಟಿಯನ್ನ ತಂದುಕೊಡ್ಬೇಡಿ, ಕಿಂಗ್ ಸೈಜ್ ಪಟ್ಟಿಯನ್ನ ತಂದುಕೊಡಿ. ಇನ್ನೂರು ಪೇಜಿಂದು ಕಿಂಗ್ ಸೈಜಿನ ಪಟ್ಟಿಯನ್ನ ತಂದುಕೊಟ್ರೆ ನಿಮ್ಗೆ ಒಂದ್ಸಲ ಹೊರೆ ಆಗ್ಬೋದು, ಆದ್ರೆ ಅದ್ರ ಉಪಯುಕ್ತ ಬಹಳ ಇದೆ. ಹಾಗೆ ಇವತ್ತಿನ ಒಂದು ಕಾರ್ಯಕ್ರಮವನ್ನ ಚೆನ್ನಾಗಿ ನಡೆದಂತ ಹೇಳ್ತಾ ಮಾತನ್ನು.
ಅಲ್ಲ ಸರ್, ಒಂದು ನಿಮಿಷ ನಾನೊಂದು ಮಾತು. ಈಗ ಸರ್ ಹೇಳಿದ್ದಕ್ಕೆ ಒಂದು ಪೂರಕವಾಗಿ ಹೇಳ್ತೇನೆ. ಶಿಕ್ಷಣದ ಬಗ್ಗೆ ಏನೂ ಇದಾಗಲಿಲ್ಲ ಅಂತ ನಮ್ಮ ಕೆಲಸ ಎಷ್ಟು ಅಷ್ಟೇ ಮಾಡ್ತಾ ಇದೀವಿ ನಾವು. ನಮ್ಗೆ ಇಲ್ಲಿ ಏನಿದೆ ಅಂದ್ರೆ ನಿಮ್ಮ ಶಾಲೆಗೆ ಏನೇನು ಸಪ್ಲೈ ಬರ್ತಾ ಇದೆ, ಅದನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದೀರಿ, ಅದು ಎಲ್ರಿಗೂ ಮುಟ್ಟಿದೆಯೋ ಹೇಗೆ, ಅದನ್ನ ನೋಡೋದು ಪ್ರಥಮವಾಗಿ ನಮ್ದು. ಆನಂತರ ಶಾಲೆ ಶಿಕ್ಷಕರು ಸರಿಯಾಗಿ ಬರ್ತಾರೋ ಹೇಗೆ, ಅದೆಲ್ಲ ನಿಮ್ಮ ಹತ್ರನೇ ತಿಳ್ಕೊಳ್ಬೇಕು ಅನ್ನೋ ಉದ್ದೇಶದಿಂದನೇ ಈ ಒಂದು ಸಾಮಾಜಿಕ ಪರಿಶೋಧನೆ ಇದೆ. ಅದ್ರ ಮಕ್ಕಳ ಶಿಕ್ಷಣದ ಬಗ್ಗೆ ಟೆಸ್ಟ್ ಮಾಡ್ಲಿಕ್ಕೆ ಬೇರೆಯವ್ರು ಬರ್ತಾರೆ, ಬೇರೆಯವ್ರಿಗೆ ಅದ್ರ ಬಗ್ಗೆ ನಮ್ಗಿಲ್ಲ. ಆದ್ರೂ ಸಹಿತ ನಾವು ಮಕ್ಕಳ ಹತ್ರ ಹೋಗಿ ನಿಮ್ಗೆ ಏನೇನ್ ಸಿಕ್ಕಿದೆ ಅಂದ್ರೆ ಮಕ್ಕಳಿಗೆ ಗೊತ್ತಿರ್ಬೇಕು, ಪಾಲಕರಿಗೆ ಗೊತ್ತಿರ್ಬೇಕು, ಏನ್ ಬಂದಿದೆ, ಸರ್ಕಾರ ಏನೇನ್ ಕೊಡ್ತಾ ಇದೆ, ಅದನ್ನ ಉಪಯೋಗ ಪಡ್ಕೊಂಡಿದ್ದಾರೆ ಹೇಗೆ, ಅದನ್ನೆಲ್ಲವನ್ನ ಆ ಪರಿಶೀಲನೆ ಮಾಡುವುದೇ ನಮ್ಮ ಸಾಮಾಜಿಕ ಪರಿಶೋಧನೆಯ ಒಂದು ಉದ್ದೇಶ. ಅದಕ್ಕಾಗಿ ನಾನು ಶಿಕ್ಷಣದ ಇತರೆ ಇದ್ರ ಬಗ್ಗೆ ನಾನು ಯಾವುದಕ್ಕೂ ಲಕ್ಷ್ಯವನ್ನ ಹಾಕ್ಲಿಲ್ಲ. ಅಂದ್ರೆ ಲಕ್ಷ್ಯ ಹಾಕ್ಲಿಲ್ಲ ಹಂಗಂತಲ್ಲ, ಆದ್ರೂ ಕೇಳ್ತಾ ಇದ್ದೇನೆ ಮಕ್ಕಳು ಶಾಲೆಗೆ ಬರ್ತಾ ಇದ್ರು, ಪಾಲಕರು ಬಂದ ತಕ್ಷಣ ಈಗ ಪಾಲಕರು ನೀವು ಶಾಲೆಗೆ ಬನ್ನಿ ನೋಡಿ ಅಂದಾಗ ಖಾಲಿ ಅಡಿಗೆ ರೂಮ್ ಅಂತ ನೋಡ್ಕೊಂಡು ಹೋಗುದಿಲ್ಲಲ್ಲ, ಶಾಲೆ ಒಳಗೂ ಬರ್ತಾರಲ್ಲ ಬರ್ತಾರಲ್ಲ ನೀವು ಬರ್ದೇ ಇದ್ರು ಪಾಲಕರು ಅಡಿಗೆ ರೂಮಿಗೆ ಬಂದ್ರು ಸಾಕು, ಶಿಕ್ಷಕರು ಅಲರ್ಟ್ ಆಗ್ತಾರೆ.
ಹೌದು, ಬರ್ತಾರೆ.
ಯಾಕೆ ಹೇಳ್ರಿ, ಅವ್ರು ಪದೇ ಪದೇ ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ದಯಮಾಡಿ ನಾ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ನಮ್ಮ ಸಾಮಾಜಿಕ ಪರಿಶೋಧನೆಗೆ ಎಷ್ಟು ಸಂಬಂಧಪಟ್ಟಿದೆಯೋ ಅದಷ್ಟನ್ನ ನಾನು ಗಣನೆ ತಗೊಳ್ತಾ ಇದ್ದೇನೆ. ಮತ್ತೆ ಪುನಃ ಬರ್ತದೆ, ನಾನು ಇರ್ತೇನೋ ಬೇರೆ ಇರ್ತಾರೋ ಗೊತ್ತಿಲ್ಲ, ಆದ್ರೆ ಬಿಸಿ ಊಟದ ಬಗ್ಗೆ ಸ್ಪೆಷಲ್ ಆಡಿಟ್ ಇದೆ. ಮತ್ತೆ ಬೇರೆ ಬೇರೆ ಶಾಲೆಗಳಿಗೆ ಈಗಾಗಲೇ ನಾವು ಮೂರ್ನಾಲ್ಕು ಶಾಲೆ ಮಾಡಿದ್ದೇವೆ. ನಂತರ ಮುಂದೊಂದು ಅವಧಿಯಲ್ಲಿ ನಿಮ್ಮ ಶಾಲೆನೂ ಬರ್ಬೋದು, ಅಲ್ಲ ಅಂತಲ್ಲ. ಆ ಆ ಸಮಯದಲ್ಲಿ ಬಂದಾಗ ಪ್ರತಿಯೊಂದು ನಿಮ್ಮ ಸ್ಟಾಕಿಂದ ಹಿಡಿದು ಪ್ರತಿಯೊಂದನ್ನ ನಾವು ಪರಿಶೀಲನೆ ಮಾಡ್ತೇವೆ. ಈಗ ಸ ಈಗ ಸಮಗ್ರ ಶಿಕ್ಷಣಕ್ಕೆ ಏನು ಸಂಬಂಧಪಟ್ಟದಂತ ಇದಿದೆಯೋ ಅದಷ್ಟನ್ನೇ ನಾವು ಪರಿಶೀಲನೆ ಮಾಡಿ ವರದಿಯನ್ನು ತಯಾರಿಸಿದ್ದೇವೆ ತಯಾರಿಸ್ತೇವೆ. ಇದ್ರೊಳಗೆ ಮತ್ತೇನಾದ್ರೂ ಕೇಳೋದಿದ್ರೆ ಕೇಳಿ ಕೇಳಿಲ್ಲ. ಅಂದ್ರೆ ನಾವು ಮಕ್ಕಳನ್ನ ಮಕ್ಕಳಿಗೆ ಕ್ಲಾಸಿಗೆ ಹೋಗಿ ಮಕ್ಕಳ ಹತ್ರ ಕೇಳೋದೇನಂದ್ರೆ, ನಿಮ್ಗೆ ಈ ವಸ್ತು ಸಿಕ್ಕಿದ್ಯಾ, ನಿಮ್ಗೆ ಏನೇನ್ ಸಿಕ್ಕಿದೆ, ಏನೇನ್ ಬಂದಿದೆ ಅವ್ರಿಗೆ ಗೊತ್ತಿರ್ಬೇಕಲ್ಲ ಮಕ್ಕಳಿಗೆ. ಪುಸ್ತಕ ಪಟ್ಟಿ ಮೊದ್ಲು ಒಂದು ಪಾಲಕರು ಮೊದ್ಲೇ ಒಂದು ಒಂದು ಜೊತೆ ಡ್ರೆಸ್ ಹೊಲ್ಸ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಿದ್ರಲ್ಲ ನಮ್ಗೆ, ಆ ಎಷ್ಟು ಕಷ್ಟಪಡ್ತಿದ್ರಲ್ಲ. ಒಂದು ಚಪ್ಪಲ್ ತಗೊಳ್ಬೇಕಾದ್ರೆ ಒಂದು ಎಷ್ಟೋ ಚಪ್ಪಲ್ ಹಾಕ್ತಾ ಇರ್ಲಿಲ್ಲ ನಾವು. ಚಪ್ಪಲ್ ಎಷ್ಟು ದೊಡ್ಡ ಮೇಲೆ ಹಾಕಿದ್ದು ಇದೆ, ಅದು ಒಂದ್ ಚಪ್ಪಲ್ ಇದ್ರು ಊರಿಗೆ ಹೋಗ್ಬೇಕಾದ್ರೆ ಹಾಕ್ಬೇಕು, ಶಾಲೆಗೆ ಬೇಡ ಅಂತ ಬಿಡ್ತಿದ್ರು. ಈಗ ಹಾಗಲ್ಲ. ಆದ್ರೆ ಇಷ್ಟೆಲ್ಲ ಸವಲತ್ತು ಸಿಕ್ಕಾಗ ನಾವು ಸಹಿತ ಅದ್ರ ಬಗ್ಗೆ ಕಾಳಜಿ ಮಾಡ್ಬೇಕು, ಆ ಅದು ಪ್ರಯೋಜನ ಪಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದನೇ ಈ ಒಂದು ಸಾಮಾಜಿಕ ಪರಿಶೋಧನೆ ಬಂದಿರುವುದು. ಅಂದ್ರೆ ಈ ಬಂದಂತ ವಸ್ತುಗಳು ಪೋಲಾಗಬಾರ್ದು, ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಯಾವ ರೀತಿ ಆಗ್ತಾ ಇದೆ ಅಂದ್ರೆ ಎಲ್ಲಾ ಕಡೆ ಈಗ ನಿಮ್ಮ ಬೇಡಿಕೆಗಳನ್ನ, ನಿಮ್ಮ ಅಭಿಪ್ರಾಯಗಳನ್ನ ಯಾಕೆ ತಿಳ್ಕೊಳ್ತೇವೆ ಅಂದ್ರೆ ಪ್ರತಿಯೊಂದನ್ನು ಠರಾವಲ್ಲಿ ಸೇರಿಸಿ ನಿಮ್ಮಂತೆ ಬದಲಾವಣೆ ಮಾಡಿ ಸಾಧ್ಯ ಆಗ್ತದಲ್ಲ, ಆ ಒಂದು ಉದ್ದೇಶದಿಂದ ಪ್ರತಿಯೊಂದು ಬೇಡಿಕೆಗಳನ್ನು ಮತ್ತು ಸಮಸ್ಯೆಗಳನ್ನ ಕೇಳ್ಕೊಳ್ತಾ ಇದ್ದೇವೆ. ಎಷ್ಟು ನನ್ನ ಮಾತು.
ಸರ್, ಆದಷ್ಟು ಲೇಸು ಕುರ್ಕುರೆ ತಿನ್ನೋದು ಬೇಡ ಅಂತ ಸರ್ ನಾವು ಹೇಳ್ತೇವೆ, ನೀವೊಂದು ಮಾತು ಹೇಳಿ ಮಕ್ಕಳಿಗೆ. ಯಾಕಂದ್ರೆ ಭಾಳ ಅದು ಎಲ್ಲಾ ಕಡೆಗೂ ಆ ಪ್ಯಾಕೆಟ್ ನೋಡಿ ರಸ್ತೆ ಪೂರ್ತಿ ಪ್ಯಾಕೆಟೇ ಆ ಥರ ಬಂದಿರ್ತದೆ.
ಮೇಡಮ್ ಅವರು ಒಂದು ಮಾತನ್ನ ಮಾತಾಡ್ತಾರೆ.
ಈಗಾಗಲೇ ಪರಿಶೋಧನಾ ಸಾಮಾಜಿಕ ಪರಿಶೋಧನಾ ಅಧಿಕಾರಿಗಳೇ ಹಾಗೂ ಈಗಾಗಲೇ ಎಲ್ಲ ಬಿ ಆರ್ ಪಿಗಳು ಸಭೆಯಲ್ಲಿ ಆಸೀನರು ಮತ್ತು ಪಾಲಕ ಪೋಷಕರೇ, ಇವತ್ತಿನ ಈ ಒಂದು ಕಾರ್ಯಕ್ರಮ ಅತ್ಯಂತ ಏನು ಆಕ್ಟಿವ್ ಆಗಿ ಎಲ್ಲರೂ ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಇದೇ ರೀತಿ ಹೇಗೆ ನೀವು ಊಟಕ್ಕೆ, ಓದಲಿಕ್ಕೆ, ಇದಕ್ಕೆ ಎಲ್ಲದಕ್ಕೆ ಹೇಗೆ ಚರ್ಚೆ ಮಾಡಿದಿರೋ ಇದನ್ನ ಪ್ರತಿ ದಿವಸ ನೀವು ಮಕ್ಕಳಿಗೂ ಮಕ್ಕಳ ಜೊತೆಯಲ್ಲಿ ಶಾಲೆಯಲ್ಲಿ ಏನೇನಾಗ್ತಾ ಇದೆ ಅದನ್ನು ತಿಳ್ಕೊಂಡು ಜೊತೆಯಲ್ಲಿ ಮಗುವಿನ ಏನು ಮಗುವಿನ ಒಂದು ಪ್ರಗತಿಗೋಸ್ಕರ, ಸರ್ವಾಂಗೀಣ ಪ್ರಗತಿಗೋಸ್ಕರ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ನನಗೆ ಕೊಟ್ಟಂತ ಅವಕಾಶಕ್ಕೆ ಧನ್ಯವಾದಗಳು ಹೇಳ್ತಾ ಎರಡು ಮಾತನ್ನು.
ಧನ್ಯವಾದ ಟೀಚರ್. ಈಗ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಯುತ ಭುವನ್ ಪುಡಿಕರ್ ಒಂದು ಎರಡು ಮಾತನ್ನ ಆಡ್ಬೇಕಾಗಿ ಕೇಳ್ಕೊಳ್ತೇನೆ.
ಮನೆಯಲ್ಲೆಲ್ಲ ಕೆಲಸ ಬಿಟ್ಟು ಬಂದು ಬರ್ತಾರೆ.
ಇವತ್ತಿನ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆಯ ಅಧ್ಯಕ್ಷರಾದಂಥ ವಿ ಎಸ್ ಭಟ್ರವರೇ ಹಾಗೂ ಲೆಕ್ಕ ಪರಿಶೋಧಕರಾದಂಥ ಗೀತಾ ಗಾಂವ್ಕರ್ ಅವರೇ ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು, ಶಿಕ್ಷಕರೇ, ಮುಖ್ಯ ಶಿಕ್ಷಕರೇ, ಪಾಲಕರೇ, ಈ ಒಂದು ಲೆಕ್ಕ ಪರಿಶೋಧನಾ, ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂದರೆ ಅವರು ಹೇಳಿದ ಪ್ರಕಾರ ಇಲ್ಲಿ ಸರ್ಕಾರದಿಂದ ಶಾಲೆಗಳಿಗೆ ಸಿಗುವಂಥ ಎಲ್ಲ ಪ್ರತಿಯೊಂದು ಸವಲತ್ತುಗಳು ಮಕ್ಕಳಿಗೆ ನೇರವಾಗಿ ಮುಟ್ತಾ ಇದೆಯಾ ಎನ್ನುವ ಬಗ್ಗೆ ಅದನ್ನು ಸಮೀಕ್ಷೆ ಮಾಡುವಂಥದ್ದು ಅಂತ ನನ್ನ ಭಾವನೆ. ಹಾಗಾಗಿ ಆ ಕೆಲಸವನ್ನು ಅವರು ಸುಸಜ್ಜಿತವಾಗಿ ನಡೆಸಿದ್ದಾರೆ. ನೀವು ಕೂಡ ಅದರಲ್ಲಿ ಪಾಲ್ಗೊಂಡು ಸಾಕಷ್ಟು ಚರ್ಚೆಗಳನ್ನು ಮಾಡಿದಿರಿ. ಈಗ ಬಿಸಿ ಊಟದ ಬಗ್ಗೆ ಕೆಲವಷ್ಟು ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ಅದೆಲ್ಲ ನಾವೇ ಅದರಲ್ಲಿ ಸರಿಪಡಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಸರ್ಕಾರದ ಸವಲತ್ತುಗಳು ಹೇಗಿರ್ತದೆ ಹಾಗೆ ನಡೆಸ್ಕೊಂಡು ಹೋಗುವಂಥದ್ದು ನಮ್ಮ ಕರ್ತವ್ಯ. ಹೆಚ್ಚಾಗಿ ಮಾಡಬೇಕು ಅಂದ್ರೆ ಅದಕ್ಕೆ ನಾವೇ ಪ್ರಯತ್ನ ಮಾಡಬೇಕಾಗ್ತದೆ. ಹಾಗಾಗಿ ಏನಿದೆ ಅದನ್ನೆಲ್ಲ ನಮ್ಮ ಶಾಲೆಯಂತೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ಭಾವನೆ ಇದೆ. ಹಾಗಾಗಿ ಹೆಚ್ಚಿನದಾಗಿ ಊಟ ಹೇಗಾಗ್ತದೆ ಹೇಳೋದಕ್ಕಿಂತ ಮಕ್ಕಳ ಶಿಕ್ಷಣ ಹೇಗಾಗ್ತದೆ ಹೇಳೋದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಮಕ್ಕಳ ಭವಿಷ್ಯ ಒಳ್ಳೆಯದಾಗ್ತದೆ ಅನ್ನೋದು ನನ್ನ ಒಂದು ಕಲ್ಪನೆ. ಹಾಗಾಗಿ ಎಲ್ಲರೂ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡಿ. ಕೊಡುವಂಥ ಮೊಟ್ಟೆನೋ ಬೇಳೆನೋ ಕಾಳನೋ ತಿಂಡಿನೋ ಅದ್ರ ಬಗ್ಗೆ ಲಕ್ಷ್ಯ ಕೊಡಬಾರ್ದು ಅಂತಲ್ಲ. ಮಕ್ಕಳ ಆರೋಗ್ಯಕ್ಕೆ ಸಂಬಂಧಪಟ್ಟ ಯಾವುದೇ ಆಹಾರ ಇದ್ದರೂ ಅದನ್ನು ಪಡ್ಕೊಳ್ಳುವಲ್ಲಿ ತಾವು ಪ್ರಯತ್ನಿಸುವುದರಲ್ಲಿ ಯಾವುದೇ ತಪ್ಪೇನಿಲ್ಲ. ಹಾಗಾಗಿ ಅದಕ್ಕೆಲ್ಲ ಸಹಕಾರ ನೀಡಿ ಶಾಲೆಯೊಂದಿಗೆ ಕೈ ಜೋಡಿಸಿ ಎಲ್ಲರೂ ಒಮ್ಮತದಿಂದ ಹೋಗಿ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸುವಲ್ಲಿ ಪ್ರಯತ್ನಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಶ್ರೀಯುತರಿಗೆ ಧನ್ಯವಾದಗಳು. ಕೊನೆಯದಾಗಿ ಅಧ್ಯಕ್ಷೀಯ ಭಾಷಣ ಎಸ್ ಡಿ ಸದಸ್ಯರಾದ ಶ್ರೀಯುತ ವಿ ಎಸ್ ಭಟ್ರವರಿಂದ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ನೋಡಲ್ ಅಧಿಕಾರಿಗಳು ನಮಗೆ ಮಾರ್ಗದರ್ಶಕರಾದಂಥ ಲಲಿತಾ ಟೀಚರ್ ಅವರೇ ಹಾಗೂ ಈ ಒಂದು ಆಡಿಟನ್ನು ಮಾಡಲಿಕ್ಕೆ ಬಂದಂಥ ಗೀತಾ ಗಣಪರ್ ಅವರೇ, ಸ್ಮಿತಾ ಅವರೇ ಹಾಗೂ ಸ್ನೇಹಿತರು ಆತ್ಮೀಯರಾದಂಥ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಮೋಹನ್ ಪಟ್ಕರ್ ಅವರೇ, ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರಾದ ಅಬ್ದುಲ್ ಸರ್ ಅವರೇ, ನಮ್ಮ ಚೇತನ್ ಸರ್ ಅವರೇ ಹಾಗೂ ಎಲ್ಲ ಪಾಲಕ ಪೋಷಕರೇ, ಇವತ್ತಿನ ದಿವಸ ಶಾಲಾ ಆಡಿಟ್ ಮುಗಿದು ಕೊನೆಯ ಹಂತದಲ್ಲಿ ನಾವಿದ್ದೇವೆ. ನಮ್ಮ ಶಾಲೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಗೀತಾ ಮೇಡಮ್ ಅವರು ಕಲೆ ಹಾಕಿದ್ದಾರೆ. ಅದೇ ರೀತಿ ನಾವು ಕೂಡ ಕೆಲವೊಂದು ನಮಗೆ ಬೇಕಾಗುವಂಥ ಸವಲತ್ತನ್ನು ನಾವು ಹೇಳಿದ್ದೇವೆ. ಈ ಬಿಲ್ಡಿಂಗ್ ಇರ್ಬೋದು ಅಥವಾ ಕೆಲವೊಂದು ಶಿಕ್ಷಕರ ಕೊರತೆ ಇರ್ಬೋದು, ಅದನ್ನು ಕೂಡ ತಾವು ಸರ್ಕಾರದ ಮಟ್ಟಕ್ಕೆ ಮುಟ್ಟಿಸಿ ನಮಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ, ನಮಗೆ ಇನ್ನೂ ಕೆಲವಷ್ಟು ಸವಲತ್ತುಗಳು ಇಲ್ಲಿ ಆಗಬೇಕಾಗಿದೆ. ನಮಗೆ ಬಿಸಿನೀರು ಊಟದ ರೂಮು ಸೋರ್ತಾ ಉಂಟು ಅದು. ಆನಂತರ ಈ ಈ ಒಂದು ಇಲ್ಲಿ ಹಿಂದ್ಗಡೆ ಶೌಚಾಲಯ, ಶೌಚಾಲಯ ಹಳೆ ಶೌಚಾಲಯ ಇದೆ, ಅದು ಅದೊಂದು ಅದು ರಿಪೇರಿ ಆಗಬೇಕು. ಆನಂತರ ಹಿಂದ್ಗಡೆ ಗಟಾರದಲ್ಲಿ ಮಳೆಗಾಲದಲ್ಲಿ ಒಂದು ಎರಡು ಫೂಟು ಮೂರು ಫೂಟು ನೀರು ನಿಲ್ತದೆ, ಅದು ಅಪಾಯಕಾರಿಯಾಗಿದೆ. ಹಾಗಾಗಿ ಅದಕ್ಕೂ ಒಂದು ಏನಾದ್ರು ಗೌರ್ಮೆಂಟ್ನಿಂದ ತಾವು ಸವಲತ್ತನ್ನು ಬರೋ ರೀತಿಯಲ್ಲಿ ಬರ್ದು ಕಳಿಸಿ ಅಂತ ನನ್ನ ಮಾತನ್ನು ಮುಗಿಸ್ತೇನೆ.
ಗಟರ್ ಗಟರದಲ್ಲಿ ನೀರು ನೀರು ನಿಲ್ಲುವುದು.
ಕೊನೆಯದಾಗಿ ವಂದನಾ ಮೇಡಮ್, ವಂದನಾ ಆದ್ಮೇಲೆ ರಾಷ್ಟ್ರಗೀತೆ ಮಾಡೋದು, ರಾಷ್ಟ್ರಗೀತೆ ಆದ್ಮೇಲೆ ವಂದನ.
ಆಯ್ತು, ಹೌದು, ವಂದನಾರ್ಪಣೆ ಅಂದ್ರೆ ರಾಷ್ಟ್ರಗೀತೆ.
ಕೊನೆಯದಾಗಿ ವಂದನಾರ್ಪಣೆ ಶ್ರೀಯುತ ಚೈತನ್ಯ ಸರ್.
ಎಲ್ಲ ಕೂಡ್ತೀನಿ.
ಹೌದು, ಒಂದೇ ಸ- ಒಂದೇ ಸೆಂಟೆನ್ಸ್ ಅಲ್ಲಿ ಹೇಳ್ಬಿಡಿ.
ಒಂದೇ ಸಲ ಮಾಡು, ಒಂದೇ
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಒಂದು ಯೋಜನೆ ಸಾಮಾಜಿಕ ಪರಿಶೋಧನೆ ಇದು ಒಂದು ರೀತಿಯಲ್ಲಿ ಯಶಸ್ವಿಯಾಗಿ ನೆರವೇರಿತು. ಈ ಒಂದು ಸಂದರ್ಭದಲ್ಲಿ ನಾನು ಶ್ರೀ ಮೋಹನ್ ಪಡ್ಗ, ಗ್ರಾಮ ಪಂಚಾಯಿತಿ ಸದಸ್ಯರು ಡೋಂಗ್ರಿಯವರಿಗೂ ಹಾಗೂ ಶ್ರೀಮತಿ ಲಲಿತಾ ಕುರ್ಸೆ, ನಿವೃತ್ತ ಮುಖ್ಯಾಧ್ಯಾಪಕರು ಹಾಗೂ ಈ ಸಭೆಯ ವಂದನಾಧಿಕಾರಿಗಳು ಹಾಗೂ Venkataramana S Bhat, S D M C ಅಧ್ಯಕ್ಷರು ಹಾಗೂ ಶ್ರೀಮತಿ
ಮಂಗಳಗತಿ ಮಂಗಳಗತಿ ಮಂಗಳಗತಿ
ಗೀತಾ ಗಾಂವ್ಕರ್, ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರು, ಸಾಮಾಜಿಕ ಸಂಶೋಧನೆ, ತಾಲೂಕು ಪಂಚಾಯತ್ ಅಂಕೋಲ, ಶ್ರೀಮತಿ ಸರಿತಾ ಅಂಬಿಗಾರ್, ಗ್ರಾಮ ಪಂಚಾಯತ್ ಸಂಪನ್ಮೂಲ ವ್ಯಕ್ತಿಗಳು, ಶ್ರೀಮತಿ ನಾಗರತ್ನ ನಾಯಕ್, ಗ್ರಾಮ ಪಂಚಾಯತ್ ಸಂಪನ್ಮೂಲ ವ್ಯಕ್ತಿಗಳು, ಶ್ರೀಮತಿ ಆಶಾ ವೇಣೇಕರ್, ಉಪಾಧ್ಯಕ್ಷರು S D M C, S D M ಸಿಯ ಎಲ್ಲ ಸದಸ್ಯರು ಹಾಗೂ ಪಾಲಕ ಪೋಷಕರು ಹಾಗೂ ಈ ಶಾಲೆಯ ಮುಖ್ಯಾಧ್ಯಾಪಕರಾದ ಶ್ರೀ ಅಬ್ದುಲ್ ಮುತಾಲಿಕ್ ಎಸ್ ಎ ಮುಖ್ಯಾಧ್ಯಾಪಕರು ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಇವರೆಲ್ಲರಿಗೂ ನಾನು ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಪಾಲಕರು, ಎಲ್ಲ ಶಿಕ್ಷಕರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಗೊತ್ತು.
ರಾಷ್ಟ್ರಗೀತೆ.
ಸೈಡ್
ಇರ್ಲಿ ಇರ್ಲಿ.
ಸೈಡ್ ರೈಟ್, सावधान, एक साथ राष्ट्रगीत शुरू कर।
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಕೂತ್ಕೊಳ್ಳಿ. ಎಲ್ರಿಗೂ ನನ್ನ ವೈಯಕ್ತಿಕ ಮತ್ತು ನಮ್ಮೆಲ್ಲರ ಪರವಾಗಿ ಪೂರ್ವಕವಾದಂತಹ ಧನ್ಯವಾದ ಅರ್ಪಿಸ್ತಾ.